ಕೌನ್ ಹೇ, ಇಲ್ಲಿಂದ ಬಿದ್ದರೆ ಕಾರ್ ಕುತ್ತ ಹೇ ಅಂತ. ಯೂಟ್ಯೂಬರ್ ಎಮ್ಮೆ ನನ್ನ ನೋಡಿ ಭಯಪಡುತ್ತೆ, ನಾನು ಎಮ್ಮೆ ನೋಡಿ ಭಯಪಡ್ತೀನಿ. ಹಾಯ್ ದೋಸ್ತ, welcome to our YouTube channel. ಈ ಪಯಣ ಎಲ್ಲಿಗೆ? ಅಲೆಮಾರಿ ಪಯಣ ಪ್ಲ್ಯಾನ್ ಮಾಡಿ ಬರೋದು ದೋಸ್ತ, ಹಾಗೆ ಬರುತ್ತೆ. ಸೊ ಇವತ್ತು ಒಂದು ಅಲೆಮಾರಿ ಪಯಣ. ಸಬ್ಸ್ಕ್ರೈಬ್ ಮಾತ್ರ ಮಾಡೋದನ್ನ ಮರಿಬೇಡಿ ದೋಸ್ತ. Please subscribe my YouTube channel. ಯಾರು ಎಲ್ಲ ಕಳ್ಕೊಂಡು ಬರ್ತಾರ, ಕಲಿಬೇಕಾಗುತ್ತೆ. ನೀವು ಅದಕ್ಕೆ ಸ್ವಲ್ಪ ಸಪೋರ್ಟ್ ಮಾಡಬೇಕು. ನಾನು ಮೊದಲೆಲ್ಲ ನಾನೊಂದು ವೀಡಿಯೋ ಹಾಕಿದರೆ ರೀಲ್ಸು 1,000 ಜನ ಎಲ್ಲ ನೋಡ್ತಿದ್ರು. ವೀಡಿಯೋ ಎಲ್ಲ ಹಾಕಿದರೆ 7 ಜನ 3 ಜನ ಅಷ್ಟೇ ನೋಡ್ತಿದ್ರು. ಈಗ ಒಂದೊಂದು ವೀಡಿಯೋ ಹಾಕಿದರೆ 200 ಜನ ಹಾಗೆಲ್ಲ ನೋಡ್ತೀರ, ರೀಚ್ ಆಗ್ತಿದೆ. ಆದರೆ ಯಾರು ಸಬ್ಸ್ಕ್ರೈಬ್ ಮಾಡ್ತಿಲ್ಲ, ಬೇಜಾರಾಗುತ್ತೆ. ಓಕೆ.
ಓವರ್ ಮಲ್ತಿ ಮರ ಅದು ಪಾಲಿಡ ಕೊಡು ಮರಲು.
ನಮಗೂ ಒಂದು ಒಳ್ಳೆ ದಿನ, ಒಂದು ಒಳ್ಳೆ ಒಳ್ಳೆ ದಿನ ಬರುತ್ತಾ? ಆ ಒಳ್ಳೆ ದಿನ ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ, ಬರುತ್ತೆ ಅಂತ ನಂಬೋಣ. ಬಂದರೆ ಒಳ್ಳೆಯದು, ಬಂದಿಲ್ಲ ಅಂದರೆ ಬರೋದಂಗ ಕಾಯ. ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಅಂತ ನಂಬಿದ್ದೀನಿ.
ಅಷ್ಟೇ
ಕೈ ಬಿಡಬೇಡ ದೋಸ್ತ, ಕೈ ಹಿಡೀರಿ. ನಿಧಾನವೇ ಪ್ರಧಾನ, ಆಫ್ ರೋಡಲ್ಲಿ ನಿಧಾನ ಹೋಗ್ಬೇಕು ದೋಸ್ತ. ಬಿದ್ದರೆ ಎತ್ತಕ್ಕಂತ ಇಬ್ಬರನ್ನ ಕರ್ಕೊಬಂದಿದ್ದೀನಿ, ಆದರೂ ನಿಧಾನ ಹೋಗೋದು ಒಳ್ಳೆಯದು, ಬಿದ್ದು ಎದ್ದು ಹೋಗೋದಕ್ಕಿಂತ. ಶೀಟ್. ಒಳ್ಳೆ ಬರೀ ಇದು ದೋಸ್ತ.
ಹೋಗಿ ಬರೋ ತನಕ ಮಳೆ ಬಂದಿಲ್ಲ ಅಂದರೆ ಸಾಕು. ಮಳೆ ಬಂದರೆ ನಾನು ನಿಮಗೆ ಇವತ್ತು ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ಒಂದು ಪ್ಲ್ಯಾನ್ ಮಾಡಿದ್ದೆ. ನಿಮಗೆ ಅವತ್ತು ಒಂದು ಸರಿ ಹೇಳಿದ್ದೆ, ಈ ದೋಸ್ತ ಈ ರೋಡಲ್ಲಿ ಒಂದು ಸರಿ ಆಫ್ ರೋಡ್ ಮಾಡೋಣ ಅಂತ. ಆ ರೋಡಿಗೆ ಹೋಗ್ತಿದ್ದೀವಿ ದೋಸ್ತ. ಆ ರೋಡಿಗೆ ಹೋದರೆ ಆಫ್ ರೋಡ್ ಮಾಡ್ಬೋದು ಅಂತ ಅಂದ್ಕೊಂಡೆ. ನನ್ನ ಹಿಂದೆ ಒಬ್ಬ ಭಯದಲ್ಲಿ ಸಾಯ್ತಿದ್ದಾನೆ. ಓ, ಆಫ್ ರೋಡ್ ಮಜಾನೇ ಗೊತ್ತಿಲ್ಲದವನ್ನೆಲ್ಲ ಕರ್ಕೊಬಂದಿದ್ದ ದೋಸ್ತ.
ಗೊತ್ತಿಲ್ಲ.
ಯೂಟ್ಯೂಬರ್ದು ಜಾಲಿ ರೈಡ್ ಮಾಡಬೇಕಾದ್ರೆ ಇದೆಲ್ಲ ಸರ್ವೇ ಸಾಮಾನ್ಯ. ಓ, ಲಾಸ್ಟ್ ಟೈಮ್ ಬರುವಾಗ ಈ ಥರ ಇದ್ದಿಲ್ಲ ದೋಸ್ತ. ಈಗ ಬರ್ತಿದ್ದಾನೆ. ಎಲ್ಲ ಹೋಗ್ಬಿಟ್ಟು ಅನ್ಕೊಂಡೆ ದೋಸ್ತ, ಬರ್ತಿದ್ದಾನೆ. ಯಾ ಎಮ್ಮೆ ಎಮ್ಮೆ ನನ್ನ ನೋಡಿ ಭಯಪಡುತ್ತೆ, ನಾನು ಎಮ್ಮೆ ನೋಡಿ ಭಯಪಡ್ತೀನಿ. ಭಯದಲ್ಲೇ ಜೀವನ. ಫುಲ್ಲು ಆಫ್ ರೋಡು ಅಪ್ಪು. ಈ ಅಪ್ ರೋಡಲ್ಲಿ ಹೆಂಗೆ ಅಪ್ಪಿದ್ರೆ ಹೆಂಗೆ ಬೇಕಾದ್ರೂ ಹೋಗ್ಬೋದು ದೋಸ್ತ. ಆದರೆ ಗಾಡಿ ಆಫ್ ಆದರೆ ಸ್ಟಾರ್ಟ್ ಮಾಡೋಕ್ಕೆ ಬಂದು ಕಷ್ಟ. ಫ್ರಂಟ್ ಬ್ರೇಕ್ ಹಿಡ್ಕೊಂಡ ತಕ್ಷಣ ಹಿಂದ್ಗಡೆನೇ ಜಾರ್ಕೊಂಡು ಹೋಗುತ್ತೆ. ಅದೇನು ಮಾಡೋಕ್ಕಾಗಲ್ಲ, ಬೀಳಲೇಬೇಕು. ಆದರೆ ಡೌನಲ್ಲಿ ಇಳಿಸೋದಕ್ಕಿಂತ ಅಪ್ಪಲ್ಲಿ ಹೋಗೋದು ಒಳ್ಳೆ ಈಸಿ. ಅದೇ ಅನ್ಕೊಂಡೆ ದೋಸ್ತ, ನಾನು ಈ ವಿಡಿಯೋ ಮಾಡ್ತೀನಲ್ಲ, ಮಳೆ ಯಾಕೆ ಬರ್ತಿಲ್ಲ ಅಂತ. ನೋಡಿ, ಆ ಕಡೆ ಎಲ್ಲ ಬೆಳಕಿದೆ, ಆದರೆ ಈ ಕಡೆ ಮಳೆ ಬರ್ತಿದೆ. ಶತ್ರು ಕೌನ್ ಹೇ ಮೇರಾ ಶತ್ರು ಆಕಾಶ್ ಮೇ ಹೇ ಅಂತ ಹೇಳ್ಬೇಕು.
ये हंस रे हलकट हंस।
ಕೌನ್ ಹೇ ಅಂದರೆ ಏನು ಅಂತನಾ? ಕೌನು ಹಿಂದಿ ಯಾವ ಬೋಳಿ ಮಗನಿಗೆ ಬರುತ್ತೆ? ಕೌನ್ ಹೇ, ಕಿದರ್ ಹೇ ಅಂದರೆ ಎಲ್ಲಿದ್ದಾನೆ ಅಂತ, ಕೌನ್ ಹೇ ಅಂದರೆ ಯಾರು ಅಂತನಾ?
ಯಾರು ಹೇಳಿದ್ರೆ ಸೆಂಟ್ರಲ್ ಅಲ್ಲ. ಕೌನ್ ಹೇ ಕೌನ್ ಹೇ ಅಂತ ಆಗಿದೆ. ಕೌನ್ ಹೇ, ಇಲ್ಲಿಂದ ಬಿದ್ದರೆ ಕಾರ್ ಕುತ್ತ ಹೇ ಅಂತ. ಕೆಸರು ರೋಡು, ಆಫ್ ರೋಡು. ಇಲ್ಲಿ ನಮ್ಮ ಹಿಂದೆ ಒಬ್ಬ ಬರ್ತಿದ್ದ ದೋಸ್ತ, ಪತ್ತೆ ಇಲ್ಲ. ಓಹ್, ಕಿದ ಹೇ, ಅಲ್ಲೊಬ್ಬ ಬಂದ ದೋಸ್ತ. ಮುಂದೆ ಬಿಟ್ಟರೆ ನಾವು ಬೀಳೋದನ್ನ ವೀಡಿಯೋ ಮಾಡ್ತೀರಾ ಅಂತಾನೆ, ಹಿಂದೆ ಬಿಟ್ಟರೆ ಹಿಂದೆ ಆಗ್ತಾನೆ. ಏನು ಮಾಡೋದು ದೋಸ್ತ, ಬೆಳಿಬೇಕಾದ್ರೆ ಇಂಥವ್ರನ್ನೆಲ್ಲ ಬೀಳಿಸ್ಬೇಕು. ಬೀಳ್ಸಿದ್ರೆ ನೀವು ನೋಡ್ತೀರಾ, ನೋಡಿದ ತಕ್ಷಣ ಲೈಕ್ ಮಾಡ್ತೀರಾ ಅಂತ ಒಂದು ನಂಬಿಕೆ. ನಾ ಎಷ್ಟು ವೀಡಿಯೋ ನೋಡಿಲ್ಲ, ಆದರೆ ಯೂಟ್ಯೂಬ್ ಅನ್ನೋದು ತುಂಬ ಕಷ್ಟ ದೋಸ್ತ. ಕಷ್ಟಪಟ್ಟು ಎಡಿಟ್ ಮಾಡಿರ್ತೀವ, ನಿನಗೆ ಇಷ್ಟ ಆಗಬೇಕಲ್ಲ. ನಾನು ಒಂದೊಂದು ವೀಡಿಯೋ ಯೂಟ್ಯೂಬ್ ಅಷ್ಟೇ ಫಿಲಮ್ ಮೂವಿ ಮಾಡೋದು ಎಷ್ಟು ಕಷ್ಟ. ನಾನು 9 ನಿಮಿಷ ವೀಡಿಯೋ ಎಡಿಟ್ ಮಾಡೋಕ್ಕೆ ನನಗೆ ಒಂದು ವಾರ ಬೇಕಾಗುತ್ತೆ. ಅದೇ ಪಾಪ ಫಿಲಮ್ ಅವರೆಲ್ಲ ಎಷ್ಟು ಕಷ್ಟಪಟ್ಟಿರ್ತಾರೆ, ಆದರೆ ಎಲ್ಲರಿಗೂ ಅದು ಇಷ್ಟ ಆಗಬೇಕಂತಿಲ್ಲಲ್ಲ. ಪಾಪ ಅಷ್ಟು ಕಷ್ಟಪಟ್ಟು ದುಡ್ಡು ಹಾಕಿ ನಾನೊಂದು ಇದು ಇಲ್ಲಿಗೆ ಬರಬೇಕಾದ್ರೆ ಒಂದು 200-300 ರೂಪಾಯಿ ಖರ್ಚಾಗುತ್ತೆ. 200 ರೂಪಾಯಿ, ಒಂದು 100 ರೂಪಾಯಿ ಆದರೆ ಖರ್ಚಾಗುತ್ತೆ ಪೆಟ್ರೋಲು. ಅದೇ ಫಿಲಮ್ ಅವರು ಎಲ್ಲಾದರೂ ಬರಬೇಕಾದ್ರೆ ಕ್ಯಾಮ್ರಾ ಅದು ಇದು ಅನ್ನೋ ಕೋಟಿಗಟ್ಟಲೆ ಖರ್ಚಾಗುತ್ತೆ. ಕೋಟಿಗಟ್ಟಲೆ ನಿನಗೆ ಇಷ್ಟ ಆಗಿಲ್ಲ ಅಂದರೆ ಆ ಕೋಟಿಗಟ್ಟಲೆ ಓಂ ಗಣಪತಿ ಬಪ್ಪ ಮೌರ್ಯ ಅಂತ ನೀರು ಬಿಟ್ಟಂಗೆ ಆಗುತ್ತೆ. ತುಂಬ ಕಷ್ಟ ಇದೆ, ಹೇಳ್ದಷ್ಟು ಈಸಿ ಇಲ್ಲ ವಿಡಿಯೋ ಎಡಿಟ್ ಮಾಡೋದು, ಯೂಟ್ಯೂಬ್ ಸ್ಟಾರ್ಟ್ ಮಾಡೋದು. ನಾ ಮೊದಲೇ ಯಾರಿಗೂ ಇಷ್ಟ ಆಗಲ್ಲ, ಯೂಟ್ಯೂಬ್ ಮಾಡಿದ್ಮೇಲೆ ಇಷ್ಟ ಆಗ್ತೀನ ಯಾರಿಗೂ ಇನ್ನೂ ಇಷ್ಟ ಆಗಲ್ಲ. ಆದರೂ ಕೆಲವೊಬ್ಬರು ನನ್ನಂಥವನಿಗೂ ಸಬ್ಸ್ಕ್ರೈಬ್ ಆಗಿದ್ದಾರೆ, ಅದೇ ಖುಷಿ.